ರೀ ವಿನ್ಯಾಸ, ಎಷ್ಟೊತ್ತು ಮಾಡೋದು? ಲೇಟ್ ಆಗ್ತಿದೆ ಬನ್ರಿ. ಈಗಲೇ ಲೇಟ್ ಆಗೈತೆ ಅಂದರೆ ಆ ಡ್ರೆಸ್ ಬೇರೆ ಹಾಕ್ಕೊಂಡು ಅವಾಂತರ ಮಾಡ್ಕೊಂಡಿದ್ರೆ, ಈಗ ಇನ್ನೊಂದು ಡ್ರೆಸ್ ಹಾಕೊಂಬರ್ತೀನಿ ಅಂತ ಹೇಳಿದ್ದೀರಾ. ಸ್ಯಾರಿ ಉಟ್ಕೊಂಬರ್ಬೇಕು ಅಷ್ಟೇ, ಬೇರೆ ಯಾವ ಡ್ರೆಸ್ಸು ಹಾಕ್ಕೂಡ್ದು.
ಒಂದು ಸ್ವಲ್ಪ ತೀರಿ ವಿಕ್ಕಿ ಅವರೇ, ಬರ್ತೀನಿ. ಈಗ ನೀವು ಹೇಳಿದ್ರೆ ತಾನೇ ಸ್ಯಾರಿ ಹಾಕೊಂಬರಕ್ಕೆ. ಹಾಕೊಂಬರೋವರೆಗೂ ಸ್ವಲ್ಪ ತನಕ ತಡೀರಿ. ಹ್ಞೂ, ಎಲ್ಲೂ ಕಾಣಿಸ್ಬಾರ್ದು, ಹಂಗೆ ಪಿನ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ದೀರಾ. ಬರೋವರೆಗೂ ಸ್ವಲ್ಪ ಸಮಾಧಾನದಾಗಿರಿ. ಯಾವಾಗ ನೋಡಿದ್ರು ಕಿರಿಸ್ತಾನೇ ಇರ್ತಾರೆ, ಕಿವಿ ಕೇಳಿಸಲ್ವ ನನಗೆ? ಬರ್ತೀನಿ ತಡೀರಿ.
ಏನು ಬ್ಯೂಟಿನಪ್ಪ ಇವಳ್ದು! ಯಾವ ಡ್ರೆಸ್ ಹಾಕಿದ್ರೆ ಒಳ್ಳೆ ಫಿಗರ್ ಥರ ಕಾಣಿಸ್ತಾಳಲ್ಲಪ್ಪ.
ವಿಕ್ಕಿ ಅವರೇ, ಇದು ಸರಿನಾ? ನಡೀರಿ ಹೋಗೋಣ. ಯಾವಾಗ ನೋಡಿದ್ರು ಆ ಡ್ರೆಸ್ ಹಾಕ್ಬೇಡ, ಈ ಡ್ರೆಸ್ ಹಾಕೋಬೇಡ ಅಂತಾನೇ ಇರ್ತೀರಾ. ನಡೀರಿ.
ಹೀಗೊಂದು ಸ್ವಲ್ಪ ಸುಮಾರಾಗಿ ಕಾಣಿಸ್ತಿದ್ದೀರಾ.
ಯಪ್ಪ, ಇಷ್ಟು ಹೊಟ್ಟೆ ಉರಿಸ್ತಾರಪ್ಪ ನನಗಂತೂ ಜೋರು. ಸರಿ ಆಯಿತು, ಈಗ ನೀವು ಹೇಳಿದಂಗೆ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಲ್ಲ, ನಡೀರಿ ಹೊರಡೋಣ.
ರೀ ವಿನ್ಯಾಸ, ನಾನು ಸೀರೆ ಉಟ್ಕೊಂಡು ರೆಡಿಯಾಗಿ ಅಂದರೆ ನೋಡಿದರೆ ಶೋ ಅಪ್ ಮಾಡ್ತಿದ್ದೀರಲ್ರಿ.
ಏನು ಶೋ ಅಪ್ಪ? ಏನು ಹೇಳ್ತಿದ್ರಿ ವಿಕ್ಕಿ ಅವರೇ? ನೀಟಾಗಿ ಸೀರೆ ಉಟ್ಕೊಂಡಿದ್ದೀನಲ್ಲ, ಹ್ಮ್, ಏನೋ ಇದೆ.
ಅಲ್ಲಿ ನೋಡಿ, ನಿಮ್ಮ ಸೊಂಟ ಕಾಣಿಸ್ತಿದೆ.
ಅಯ್ಯೋ ದೇವ್ರೆ, ಹ್ಞೂ, ಅದೇನೂ ಆಗಿಲ್ಲ, ನಾನೇನು ಶೋ ಆಫ್ ಮಾಡ್ತಿಲ್ಲ. ನಿಮ್ಮ ಕಣ್ಣು ಸರಿಲ್ಲ ಅಷ್ಟೇನೆ, ಎಲ್ಲೆಲ್ಲ ನೋಡುತ್ತೆ. ಕಾಣಿಸಿದ್ರೆ ಕಣ್ಣು ಮುಚ್ಕೊಳ್ಳಿ. ನಡೀರಿ ಫಸ್ಟು, ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂದರೆ ಇಲ್ಲೇ ಭಾಷಣ ಬಿಕ್ಕಂತ ನಿಂತ್ಕೋಬೇಡಿ. ಏನ್ರಿ ಅದು? ನಡೀರಿ.
ರೀ ವಿನ್ಯಾಸ, ಯಾಕ್ರಿ ಹಿಂಗೆ ಹೊಡಿತಿದ್ದೀರಾ?
ಇನ್ನೊಂದ್ಸಲ ನಾನು ಸೊಂಟ ಗಿಲ್ಲಿದ್ರೆ ಕೈ ಮೇಲೆ ಬರೆ ಹಾಕ್ತೀನಿ ಅಷ್ಟೇ.
ಓ ಹೌದಾ, ಬರೇ ಹಾಕ್ತೀರಾ?
ಹ್ಮ್. ಇನ್ನೊಂದ್ಸರಿ ಮುಟ್ಟಿ ಬರೆ ಅಲ್ಲ, ನನ್ ಕೈಯೇ ಮುರಿದ್ಬಿಡ್ತೀನಿ.
ಅಪ್ಪ ಓಚ್, ಎಷ್ಟು ನೋವು ಬಿಡ್ತಿತ್ತು ಆಟಕ್ಕೆ ಅಂತವಳು. ಎಷ್ಟೇ ಆಗಲಿ ಕಮಿಷನರ್ ಮಗಳಲ್ವಾ, ಮುರಿದೋರು ಮುರಿದು ಬಿಡ್ತಾಳೆ. ಸುಮ್ಮನೆ ಯಾಕೆ ಬೇಕು ಇಲ್ದಿರೋ ರಗಳೆ ಎಲ್ಲ. ಆಮೇಲೆ ನಾನು ಡಾರ್ಲಿಂಗ್ಸ್ ಅಪ್ಪಿ ತಪ್ಪಿ ಮುದ್ದಾಡೋಕ್ಕೂ ಆಗಲ್ವಲ್ಲ, ಅಪರೂಪಕ್ಕೂ ಬಂದಿದ್ದಾರೆ ಅವರು. ಇಂಥ ಒಳ್ಳೆ ಚಾನ್ಸ್ ಮಿಸ್ ಮಾಡೋಕ್ಕಾಗುತ್ತಾ? ಬೇಡಪ್ಪ, ನಿಮ್ಮ ಸಾವಾಸಕ್ಕೆ ಒಬ್ಬರಲ್ಲ ನಾನು. ದುರದೃಷ್ಟ ಕಣ್ರಿ, ದುಷ್ಟರು ಕಂಡ್ರೆ ದೂರ ಇರಬೇಕಂತೆ ಅಂತ ಮೊದಲು ದೊಡ್ಡವರು ಹೇಳಿದ್ದಾರೆ. ದೊಡ್ಡವರು ಹೇಳಿದ ಹಾಗೆ ನಾನು ಪಾಲಿಸ್ಬೇಕಲ್ವಾ? ಸೊ ಸುಮ್ಮನೆ ಯಾಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ನಾವಿಬ್ರು.
ಅಯ್ಯೋ ದೇವ್ರೇ, ದೇವ್ರು ಒಳ್ಳೇದು ಮಾಡಲಿ. ನನ್ನ ಸನೇಹ ಕೂಡ ಸುಳಿಬೇಡಿ, ನೀವು ದೂರನೇ ಇರಿ.
ಅಯ್ಯೋ, ನೀವೇನು ಹೇಳೋದು ನನಗೆ? ನಾನೇ ನಿಮ್ಮಿಂದ ದೂರನೇ ಇರ್ತೀನಿ. ಮೊದಲು ಕೂದಲಿಗೆ ಕ್ಲಿಪ್ ಹಾಕೊಳ್ಳಿ. ಒಳ್ಳೆ ಹುಚ್ಚಿ ಥರ ಫ್ರೀ ಏರಿಯಾಗಿ ಬಿಟ್ಕೊಂಡಿದ್ದೀರಾ. ನಿಮ್ಮನ್ನು ನೋಡಿದರೆ ನಿಜವಾದ ಹುಚ್ಚಿನೇ ಬೆಚ್ಚಿ ಬಿದ್ದು ಹೋಗ್ತಾಳೆ ಕಣ್ರಿ.
ರೀ ವಿಕ್ಕಿ ಅವರೇ, ನನ್ನನ್ನು ಕರ್ಕೊಂಡೋಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಿಮಗೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ, ಸರಿನಾ? ನಾನು ನಿಮ್ಮ ಜೊತೆಗೆ ಬರೋದಿಲ್ಲ. ನಿಮಗೆ ನಿಮ್ಮ ಡಾರ್ಲಿಂಗ್ಸ್ ಜೊತೆಗೆ ಹೋಗಬೇಕು ಅಂದರೆ ಹೋಗಿ, ಹ್ಞೂ ಸರಿನಾ? ಮಾತಾಡೋಕ್ಕೂ ಒಂದು ಮಿತಿ ಇರುತ್ತೆ.
ರೀ ವಿನ್ಯಾಸ, ಈಗ ನಾನು ಏನು ಹೇಳ್ಬಾರ್ದನ್ನು ಹೇಳಿದೆ ಅಂತ ನೀವು ಇಷ್ಟೊಂದು ಸಿಟ್ಟಾಗ್ತಿದ್ದೀರಾ? ಹ್ಞೂ, ಏನೋ ಒಂದು ಜೋಕ್ ಮಾಡಿದ್ನಪ್ಪ. ಫ್ರೀ ಏರ್ ಏನಕ್ಕೆ ಬಿಟ್ಕೊಂಡಿದ್ದೀರಾ? ಒಳ್ಳೆ ಮಾರಮ್ಮನ್ ಥರ ಕಾಣಿಸ್ತಿದ್ದೀರಾ. ಕೂದಲಿಗೆ ಒಂದು ಕ್ಲಿಪ್ ಹಾಕಿ ಅಂತ ಅಂದಿತ್ತಪ್ಪ ನಂದು.
ನೋಡಿ ವಿಕ್ಕಿ ಅವರೇ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಸುಮ್ಮನೆ ಇದೀನಿ ಅಂತ ಬಾಯಿಗೆ ಬಂದಿದ್ದು ಮಾತಾಡ್ತಿದ್ದೀರಲ್ಲ ನೀವು. ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆ ಆದ ಒಂದೇ ಒಂದು ಕಾರಣಕ್ಕೆ ನೀವು ಏನೇ ಅಂದ್ರೂ ಅನ್ಸ್ಕೊಂತೀನಿ ಅಂತಲ್ಲ. ಬರೋದು ಬೇಡ ಅಂತ ಅಂದರೆ ಬರಬೇಡಿ ಅಂತ ಡೈರೆಕ್ಟಾಗಿ ಹೇಳಿ. ಅದನ್ನ ಬಿಟ್ಟು ನಿಮಗೆ ಏನೇನು ತಿಳಿಯುತ್ತೋ ಏನೇನು ಬರುತ್ತೋ ಬಾಯಿಗೆ ಅದನ್ನೆಲ್ಲ ಮಾತಾಡಬೇಡಿ ನೀವು. ಏನು ಮಾಡೋದು ಬೇಡ, ಮಾವನಿಗೆ ಒಂದೇ ಒಂದು ಫೋನ್ ಮಾಡಿ ಹೇಳಿದ್ರೆ ಅಷ್ಟೇ ಸಾಕು.
ಯಪ್ಪ ರೀ ವಿನ್ಯಾಸ, ಇಷ್ಟು ಜೋರಿ ನಿಮ್ಮ ಬಾಯಿ. ನಿಮ್ಮಪ್ಪ ಅದೇ ನಮ್ಮ ಮಾವನಿಗೆ ಕಮಿಷನರ್ಗೆ ಕಾಲ್ ಮಾಡಿ ಕೇಳಬೇಕಿತ್ತು, ನಿಮ್ಮ ಮಗಳಿಗೆ ಯಾರು ಬಾಯಿಗೆ ಬೆರಳಿಟ್ಟಿದ್ದು ಅಂತ. ತಾಟಕಿ ಅಂತ ನಾನು ನಿಮಗೆ ಸುಮ್ಮನೆ ಹೆಸರಿಟ್ಟಿಲ್ಲ ಕಣ್ರಿ, ಜಸ್ಟ್ ಒಂದು ಕೂದಲಿಗೆ ಗಟ್ಟಿ ಕ್ಲಿಪ್ ಹಾಕೊಳ್ಳಿ ಅಂತ ಅಂದಿದ್ದಕ್ಕೆ ಎಷ್ಟು ಜೋರು ಮಾಡ್ತಿದ್ದೀರಾ. ನಾನು ಈಗ ಏನು ಅನ್ಬಾರ್ದು ಹೇಳ್ಬಾರ್ದು ಹೇಳ್ದೆ ಅಂತ ಇಷ್ಟೊಂದು ಅಪ್ಪನಿಗೆ ಕಾಲ್ ಮಾಡ್ತೀನಿ ಅಂತಿದ್ದೀರಾ. ನಾನು ಈಗ ಯಾವಾಗ ನಿಮ್ಮನ್ನು ಬರಬೇಡಿ ಅಂತ ಅಂದೆ? ಅಲ್ಲ ಕಣ್ರಿ, ಕರ್ಕೊಂಡು ಹೋಗ್ಬೇಕು ಅಂತ ತಾನೇ ನಾನು ಸೀರೆ ಉಟ್ಕೊಂಡು ಬನ್ನಿ ಅಂತ ಅಂದಿದ್ದು. ಹಾಂ, ಒಳ್ಳೆ ಕೂದಲು ಫ್ರೀಯಾಗಿ ಬಿಟ್ಕೊಂಡಿದ್ದೀರ, ಒಂದೇ ಒಂದು ಕ್ಲಿಪ್ ಹಾಕೊಳ್ಳಿ ಅಂತ ಅಂದಿದ್ದಕ್ಕೆ ಇಷ್ಟೊಂದು ಜಗಳ ಆಡಬೇಕಾ? ಹಾಂ, ಬರೀ ಕಾಲು ಕೆರ್ಕೊಂಡು ಜಗಳ ಆಡ್ಕೊಂಡು ಬರ್ತಾನೆ ಇರ್ತೀರಾ. ಒಳ್ಳೆ ಗಂಡಸ್ರಿಗೆ ಕಾಲ ಇಲ್ಲಪ್ಪ, ಕಾಲ ಇಲ್ಲಪ್ಪ ಆಪ್ತವ್ರ ಗಂಡಸರು ಎಷ್ಟು ಗೋಳೈಕೋಬಾರ್ದಪ್ಪ. ವಿನ್ಯಾಸ ಬನ್ನಿ, ಈಗ ಡಾ ನನ್ನ ಡಾರ್ಲಿಂಗ್ಸ್ ಎಲ್ಲ ಹೊರಗಡೆ ಕಾಯ್ತಾ ಇದ್ದಾರೆ, ಹೋಗೋಣ.
ವಿಕ್ಕಿ ಅವರೇ, ನನ್ನ ಕೈ ಬಿಡಿ, ನನಗೆ ಬರೋಕೆ ಇಷ್ಟ ಇಲ್ಲ, ಸರಿನಾ? ನಾನು ಬರೋದಿಲ್ಲ.
ನೋಡಿ ವಿನ್ಯಾಸ ಅವರೇ, ಹೋಗುವಾಗ ತಕರಾರು ಮಾಡಬೇಡಿ ಸರಿನಾ? ವಿದ್ಯಾ ಮತ್ತು ಡಾರ್ಲಿಂಗ್ಸ್ ಎಲ್ಲ ಕಾಯ್ತಾ ಇದ್ದಾರೆ, ಮರ್ಯಾದೆ ಹೋಗುತ್ತೆ, ಸುಮ್ಮನೆ ಬನ್ನಿ.
ಮಾವ, ಇಷ್ಟೊತ್ತು ಏನು ಮಾಡ್ತಿದ್ರಿ?
ರೊಮ್ಯಾನ್ಸ್ ಮಾಡ್ತಿದ್ವಿ, ಗಂಡ ಹೆಂಡತಿ ಏನೋ ಮಾಡ್ತಿದ್ದೀವಿ, ಅದನ್ನ ಕೊಟ್ಕೊಂಡು ನಿನಗೇನಾಗಬೇಕು?
ಅದು ನಾವು ಇಷ್ಟೋ ತನಕ ಇಲ್ಲಿ ಕಾಯ್ತಾ ಇದ್ವಲ್ಲ, ಅದಕ್ಕೂ ಕೇಳಿದೆ.
ಅವಾಗಲೇ ಹೇಳಿದ್ನಲ್ಲ.
ಅದಕ್ಕೆ ತಲೆನೋವು ಅಂತಿದ್ರಿ. ಅಯ್ಯೋ, ಬರಲ್ಲ ಅಂದ್ರೆ ಬಿಡ್ಬೇಕಲ್ಲ ನಿಮ್ಮ ಅಣ್ಣ. ಅಯ್ಯೋ, ಅದಕ್ಕೆ ಅವನು ಮೊದಲೇ ಮೊಂಡ, ಸರಿನಾ? ಈಗ ಹೋಗಬೇಕಾದ್ರೆ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಆಮೇಲೆ ಎಬ್ಬಿಸ್ತೀನಿ ಅಲ್ಲಿಗೆ ಇಳಿದ್ಮೇಲೆ. ಮಾವ, ಮೊದಲು ಎಲ್ಲಿಗೆ ಹೋಗೋದು?
ಸುಡ್ಗಾಡಿಗೆ.
ಮಾವ.
ನಂಬ್ಕೊಂಬಿಟ್ರಾ? ಜೋಕ್ ಮಾಡ್ತಿದ್ದು, ಸುಮ್ಮನೆ ಸೀರಿಯಸ್ ಅಲ್ಲ. ಇಲ್ಲೇ ಫ್ರೆಂಡ್ಸ್ ಮೀಟ್ ಮಾಡಿಬಿಟ್ಟು ಆಮೇಲೆ ಬೇರೆ ಕಡೆ ಹೋಗೋಣ.
ಮಾವ ಜೋಕ್ ಚೆನ್ನಾಗಿ ಮಾಡ್ತೀಯ. ಏ ಅಲ್ಲಿ ನೋಡಿ, ಮಾವನೋಳು ಒಂದೇ ಥರ ಡ್ರೆಸ್ ಹಾಕಿದ್ದಾರೆ. ಹ್ಮ್ ಒಂದೇ ಕಲರ್ ಮ್ಯಾಚು. ಅಯ್ಯೋ, ಈ ಐಡಿಯಾ ಮೊದಲೇ ಹೊಳಿಲ್ವಲ್ಲೇ, ನಾವಿಬ್ರು ಮಾವನ್ ಕಲರ್ ಡ್ರೆಸ್ಸೇ ಹಾಕ್ಬೋದಾಯ್ತು. ಹೌದು ಕಣೆ, ನನಗೂ ಗೊತ್ತೇ ಆಗ್ಲಿಲ್ಲ. ಮಾವ ಏನೋ ಜೋಕ್ ಮಾಡ್ತಿದ್ದ ಅಂತ ಜೋಕ್ ಮಾಡ್ತಾ ಇದ್ದೆ ಮಾವನ ಜೊತೆ. ಏನ್ ಮಾಡೋದು ಈಗ, ಡ್ರೆಸ್ ಚೇಂಜ್ ಮಾಡೋಕ್ಕೂ ಆಗಲ್ಲ.
ಎಲ್ರದು ಮಾತಾಡಿದಾಯ್ತಾ? ನೀವಿಬ್ರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ, ಅವರಿಬ್ರು ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಾ. ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ರೆ ಹ್ಞೂ ಹೆಂಗೆ ಟ್ರಿಪ್ ಎಲ್ಲ ಮುಗಿಸ್ಕೊಂಬಿಡೋದು ನಾವು?
ಏನಿಲ್ಲ ಅಣ್ಣ, ಅದಕ್ಕೆ ತಲೆನೋವು ಅಂತಿದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೆ ಅಷ್ಟೇ. ಅವ್ರದ್ದೇನೋ ನನಗೆ ಗೊತ್ತಿಲ್ಲ, ನೀನೇ ಕೇಳು ನಿಮ್ಮ ಇಬ್ರು ಸೊಸೆಯರ್ನ.
ಏ ರಮ್ಯ ಸೌಮ್ಯ, ಏನಿದು ಮಾತಾಡ್ಕೊಂಡು ನಿಂತಿದ್ದೀರಾ? ಟೈಮ್ ಆಗುತ್ತೆ.
ಏ ಮಾವ, ಇಷ್ಟ ತನಕ ಟೈಮ್ ಆಗ್ಲಿಲ್ಲ, ಈಗ ಒಂಚೂರು ಇವಳ ಹತ್ರ ಮಾತಾಡ್ತಿದ್ದಂಗೆ ಟೈಮ್ ಆಯ್ತು ಅಂತ ಹೇಳ್ತಿದೀಯಾ. ಬಾಬಮ್ಮ, ನೀನು ಇಷ್ಟು ತನಕ ಲೇಟ್ ಮಾಡ್ದಲ್ಲ, ಈ ಮಾವ ಎಷ್ಟೊತ್ತಿಗೆ ಹೋಗುತ್ತೆ ಅಂತ ಮಾತಾಡ್ತಿದ್ವಿ ಅಷ್ಟೇ. ಬಾ ಹೋಗೋಣ.
ಓಹೋ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ರಾ? ಗೊತ್ತಾಯ್ತು ಗೊತ್ತಾಯ್ತು, ನಡೀರಿ ನಡೀರಿ. ಏನು ಹೇಳಿದ್ರಿ ನನ್ನ ತಂಗಿ ಜೊತೆ? ಹ್ಞೂ.
ಅಯ್ಯೋ, ಏನು ಹೇಳಿ, ಹ್ಞೂ ತಲೆನೋವು ಅಂತ ಹೇಳಿದ್ದೆ, ಅದನ್ನೇ ಹ್ಮ್, ಸ್ವಲ್ಪ ಪರವಾಗಿಲ್ಲ ಇವರು ಅಂತ ಹೇಳ್ದೆ ಅಷ್ಟೇ.
ಅಯ್ಯೋ ಮಾವ, ಇದೇನಿದು ದೇವಸ್ಥಾನ ಕರ್ಕೊಂಬಂದಿದ್ಯಾ? ಮುಳ್ಳಂಗಿರಿಗೆ ಹೋಗ್ಬೇಕು ಅಂತಿದ್ದೆ ತಾನೇ ನಾವು?
ಅಯ್ಯೋ ಅಯ್ಯೋ, ಸಮಾಧಾನ, ಹೋಗೋಣ ಹೋಗೋಣ, ಕರ್ಕೊಂಡು ಹೋಗ್ತೀನಿ. ಇಷ್ಟಿಟ್ಟಾಗೆ ಹೇಳಿದರು ನಾವು ದಂಪತಿಗಳು ಜೋಡಿಯಾಗಿ ಬರಲೇಬೇಕು ಅಂತ. ಅದಕ್ಕೋಸ್ಕರ ನಾ ವಿನ್ಯಾಸಕ್ಕೆ ಸೀರೆ ಹಾಕೋ ಅಂತ ಹೇಳಿದ್ರೆ, ಇಲ್ಲಾಂದರೆ ಸ್ಕರ್ಟ್ ಹಾಕೊಂಬರಕ್ಕೆ ಹೇಳ್ತಿದ್ದೆ. ಆ ರೀತಿ ಹೇಳಿದರೆ ಇವ್ರಿಗೂ ನನ್ನ ಮೇಲೆ ಮನಸ್ಸಿದೆ ಅಂತ ಹೇಳ್ತಾರೆ ಅಂತೇಳಿ ಸುಮ್ಮನೆ ಏನೇನೋ ವಾದ ಮಾಡಿದೆ. ಆದರೆ ಇವರು ಅಂತೂ ಯಾವ ಡ್ರೆಸ್ಸಲ್ಲಿ ಹಾಕಿರೋ ಚೆನ್ನಾಗಿ ಕಾಣ್ತಾರೆ. ಆದರೆ ದೇವಸ್ಥಾನಕ್ಕೆ ಇವ್ರು ಕರೆದಿರೋದ್ರಿಂದ ನಾವು ಸೀರೆ ಉಟ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೀರೆ ಉಡ್ಸಿದ್ದಷ್ಟೇ. ಬನ್ನಿ ವಿಕ್ರಮ್, ಎಲ್ಲಿ ನಿಮ್ಮ ವೈಫ್ ವಿನ್ಯಾಸ?
ಹಾ ವಿಕ್ಕಿ ಅವರೇ, ಬಂದೆ. ನಮಸ್ಕಾರ ಸರ್.
ಮಿಸಸ್ ವಿಕ್ರಮ್, ಹೇಗಿದ್ದೀರಾ? ಮನೆಗೆ ವಿಕ್ರಮ್ನ ಕರ್ಕೊಂಬನ್ನಿ ಕರ್ಕೊಂಬನ್ನಿ, ಇಬ್ರು ಆ ನವದಂಪತಿಗಳು ಹ್ಞೂ ಊಟ ಉಪಚಾರ ಮಾಡ್ಕೊಂಡು ಹೋಗಂತೆ ಅಂತೆ, ನಾಳೆ ನಾಳೆ ಅಂತ ಬರೀ ಕತೆ ಹೇಳ್ತಾ ಇದ್ದಾರೆ ಅಷ್ಟೇ.
ಅಯ್ಯೋ, ಅವರು ತುಂಬ ಬ್ಯುಸಿ ಇದ್ದಾರೆ, ಇನ್ನೊಂದ್ಸಲಿ ಬರ್ತೀವಿ ಬಿಡಿ.
ಅಯ್ಯೋ, ಅವರಂತೂ ಬರೀ ಬಿರುಡೆ ಬಿಡ್ತಾರೆ ಅಷ್ಟೇ, ಕರ್ಕೊಂಡಂತೂ ಬರಲ್ಲ. ನೆಕ್ಸ್ಟ್ ವೀಕ್ ಬನ್ನಿ ನೀವು ಕರ್ಕೊಂಡು. ಅಯ್ಯೋ, ಊರಿಗೆ ಏನಾರು ಹೋಗ್ಲಿಲ್ಲ ಅಂದರೆ ಖಂಡಿತ ಬರ್ತೀವಿ ಸರ್. ಓಕೆ ಓಕೆ, ಆದಷ್ಟು ಟ್ರೈ ಮಾಡಿ. ಹ್ಞೂ ಸರಿನಾ, ಒಳಗಡೆ ಬನ್ನಿ ಎಲ್ಲರೂ. ಇವತ್ತು ನನ್ನ ಮಗಳು ಬರ್ತಾನೆ ಅಂತ ದೇವಸ್ಥಾನದಲ್ಲಿ ಅರ್ಚನೆ ಮಾಡ್ಸೋಣ ಅಂತ ಬಂದಿದ್ದೀವಿ. ಹ್ಞೂ ದೊಡ್ಡದಲ್ಲಿ ಪೂಜೆ ಇಕ್ಕಿದ್ದೀವಿ, ಅದಕ್ಕೋಸ್ಕರ ಬನ್ನಿ ಎಲ್ಲರೂ. ಆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಎಲ್ಲರೂ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಎಲ್ಲರೂ ಇಲ್ಲೇ ಊಟ ಮಾಡ್ಕೊಂಡು ಹೋಗುವಂತ್ರಿ.
ಅಲ್ಲೋಡೆ ಹ್ಮ್, ಮಾವ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಾನೆ ಎಲ್ಲಾರ್ಗೂ ನನ್ನ ಹೆಂಡತಿ ಅಂತ ಪರಿಚಯ ಮಾಡಿಸ್ಕೊಡ್ತಾನೆ. ಏನು ಅಂತಾನೆ ಅರ್ಥ ಆಗ್ತಿಲ್ಲ ಕಣೆ ಇದು. <laughs> ಈ ಗೂಬೆಗಳು <laughs> ನನಗಂತೂ ಇವ್ರನ್ನ ನೆನ್ಸ್ಕೊಂಡ್ರೆ ನಗುನೇ ಬರ್ತೈತೆ. ಯಪ್ಪ ದೇವ್ರೆ, ಆ, ನಮ್ಮಣ್ಣ ಇವ್ರಿಗೆ ಬೀಳ್ತಾನೆ ಅಂತ ಕನಸು ಮನಸ್ಸಲ್ಲೂ ನನಗಂತೂ ಇಲ್ಲ. <laughs> ನಮ್ಮ ಅಣ್ಣಕ್ಕೆ ಇಷ್ಟ ಇದ್ದಾರೆ, ಹಂಗಾದ್ರೆ ಇವನು ಕೊಬ್ಬು ತೋರಿಸ್ತಾನೆ ಅಷ್ಟೇ. <laughs> ಇವರು ಅದಕ್ಕೋಸ್ಕರನೇ ಬಂದಿರೋದು. ಬರ್ಲಿ ಬರ್ಲಿ, <laughs> ನಮ್ಮಣ್ಣನ ಇವ್ರ ಕಡೆಗೆ ಬೀಳೋದು ಇಲ್ಲ, ನಾನು ಬಿದ್ರು ನಾನು ಬಿಡೋದು ಇಲ್ಲ. ಅದೇನೇನು ಮಾಡಬೇಕು ಅಂತಿದ್ರ ಮಾಡ್ರೆ. ಹೌದು ಕಣೆ, ನನಗೂ ಅದೇ ಅನಿಸ್ತಿದೆ. ಇವನು ಬರೀ ಬುಡ್ಲೆ ಬಿಡ್ತಾನೆ ಅಷ್ಟೇನೆಯ. ಹ್ಞೂ ಇಷ್ಟ ಇಲ್ಲ ಅಂದಮೇಲೆ ಅವ್ರನ್ನೇ ನಿಂಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವಳನ್ನು ಪರಿಚಯ ಮಾಡಿಸ್ಕೊಟ್ಟಾಗ ಇನ್ನು ನಾವಿಬ್ರು ಅತ್ತೆ ಮಕ್ಕಳು ಮಾವನ ಮಕ್ಕಳು ಅಂತ ಪರಿಚಯನೇ ಮಾಡಿಸ್ಕೊಡ್ಲಿಲ್ಲ ನೋಡು. ಭಾರಿ ಇದ್ದಾನೆ ಮಾವ, ಸುಮ್ಮನೆ ಅಷ್ಟೇಯ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಾನೆ. ಅಯ್ಯೋ ದೇವ್ರೆ, ಫಸ್ಟು ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಹೋಗ್ಬಿಡೋಣ ಊರಿಗೆ. ಸುಮ್ಮನೆ ಇಲ್ಲಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಊರಲ್ಲಾದರೂ ಇದ್ರೆ ಹ್ಞೂ ಅಪ್ಪ ಅಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನೇ ಮದುವೆ ಆಗೋದೇ ಬೆಸ್ಟು ಅನಿಸ್ತಿದೆ ನನಗಂತೂ.